ನೋಡಿ, ಕಾಂಗ್ರೆಸ್ನಲ್ಲಿ ತೆರೆಯ ಹಿಂದೆ ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅನ್ನುವಂಥ ಬೆಳವಣಿಗೆಗಳೆಲ್ಲ ಆಗ್ತಾ ಇದೆ. ಬಹುಶಃ ಈ ಎಸ್ ಐ ಟಿ ತನಿಖೆ ಮತ್ತೊಂದು ಮಗದೊಂದರ ನಡುವೆ ರಾಜಕೀಯ ವಿಚಾರಗಳು ಹೆಚ್ಚು ಮುನ್ನೆಲೆಗೆ ಬರ್ತಾ ಇಲ್ಲ. ಆದರೆ ಹಿನ್ನೆಲೆಯಲ್ಲಿ ಬಹಳ ಬಹಳ ಒಂದು ರೀತಿ ಬಹುಶಃ ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಒಂದಷ್ಟು ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ಆಗ್ಬೋದು. ಅಂತಹ ಸಾಧ್ಯತೆಗಳಿಗೆ ಮುನ್ನುಡಿ ಅನ್ನುವಂತಹ ಕೆಲವು ಬೆಳವಣಿಗೆಗಳು ಆಗಿದೆ. ಏನಾಗಿದೆ ಹಾಗಾದರೆ? ಸಿದ್ದರಾಮಯ್ಯನವರು ಟೀಮ್ ಕಟ್ಕೊಂಡು ಹೋಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ಯಾಕೆ? ವೇಣುಗೋಪಾಲ್ ಜೊತೆ ಏನೆಲ್ಲ ಚರ್ಚೆ ಆಯಿತು? D K Shivakumar versus Rajanna ಇದೀಗ ಅಂತಿಮ ಹಂತಕ್ಕೆ ಬಂದಿದೆ. ನಾ ಹೇಳ್ತಿದ್ದೆ ಮೊದಲ ಹಂತ, ಎರಡನೇ ಹಂತ, ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು ಅಂತ. ಆದರೆ ಈಗ ಫೈನಲ್ ಸ್ಟೇಜ್, ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅನ್ನುವಂಥದ್ದಾಗಿದೆ. ಈಗ ರಾಹುಲ್ ಗಾಂಧಿ ಅವರ ಮುಂದೆ ಈಗ ತೀರ್ಮಾನದ ಆದೇಶ ಮಾಡೋದು ಮಾತ್ರ ಬಾಕಿ ಉಳಿದಿದೆ. ಆ ಲೆವೆಲಿಗೆ ತಂದು ನಿಲ್ಲಿಸಿದ್ದಾರೆ. ಹಾಗಾದರೆ ಏನಾಗಿದೆ? ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದು ಯಾಕೆ? ಯಾವ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ? ಎರಡರಲ್ಲೊಂದು ತೀರ್ಮಾನ ಅಂದರೆ ಯಾವ ಯಾವ ತೀರ್ಮಾನ, ಯಾವುದು ಅಂತಿಮ? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಣ್ಣ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ್ರಲ್ಲ, ರಾಜೀನಾಮೆ ಅಲ್ಲ, ವಜಾ ಮಾಡಿದ್ರಲ್ಲ ಅವಮಾನಕರ ರೀತಿಯಲ್ಲಿ. ಆವತ್ತಿನಿಂದಲೇ ಈ ಕಿಡಿ ಹೊತ್ತಿತ್ತು, ಬೆಂಕಿ ಉರಿಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಆದರೆ ಅದು ಎಷ್ಟರ ಮಟ್ಟಿಗೆ ತೀವ್ರವಾಗಿದೆ ಅನ್ನೋದು ಡಿ ಕೆ ಶಿವಕುಮಾರ್ ಸದನದಲ್ಲಿ ನಿಂತು, ವಿಧಾನಸಭೆಯಲ್ಲಿ ನಿಂತು ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆ ನಮಸ್ತೆ ಸದಾ ವತ್ಸಲೆ ಹೇಳಿದಾಗ ಅದು ಹೊರಗೆ ಬಂತು. ಯಾವ ಲೆವೆಲ್ಲಿಗೆ ಅಂದರೆ ಹೈಕಮಾಂಡ್ವರೆಗೂ ಅವರು ಹೇಳಿದ ಸಂಪೂರ್ಣ ವಿಡಿಯೋನ ವಿತ್ ಟ್ರಾನ್ಸ್ಲೇಷನ್ ರಾಹುಲ್ ಗಾಂಧಿ ಅವರಿಗೆ ಕಳಿಸಿ, ವೇಣುಗೋಪಾಲಿಗೆ ಕಳಿಸಿ, ಸುರ್ಜೇವಾಲಾ, ಪ್ರಿಯಾಂಕ್ ಗಾಂಧಿ, ಸೋನಿಯಾ ಗಾಂಧಿವರೆಗೂ ತಲುಪಿಸಿದ್ರು. ಹಾಗೆ ತಲುಪಿಸಿದ ನಂತರ ರಾಜಣ್ಣಗೂ ನ್ಯಾಯ, ಡಿ ಕೆ ಶಿವಕುಮಾರಿಗೂ ನ್ಯಾಯನ ಅಂತ ಕೇಳಿದ್ರು. ಇಷ್ಟೇ ಕೇಳಿದ್ದಿದ್ರೆ ಅಷ್ಟು ಪರಿಣಾಮಕಾರಿ ಆಗ್ತಿರ್ತೋ ಇಲ್ವೋ. ಆದರೆ ಏನಂತ ಕೇಳಿದ್ರು ಗೊತ್ತಾ? ಒಕ್ಕಲಿಗರಿಗೊಂದು ನ್ಯಾಯ, ದಲಿತರಿಗೊಂದು ನ್ಯಾಯನ ಅಂತ ಕೇಳ್ಬಿಟ್ರು. ಇಕ್ಕಟ್ಟಿನ ಪರಿಸ್ಥಿತಿ, ಬಿಹಾರದಲ್ಲಿ ಚುನಾವಣೆ ಬೇರೆ ನಡೀತಾ ಇದೆ. ಈ ಹಂತದಲ್ಲಿ ದಲಿತರಿಗೆ ಅನ್ಯಾಯ ಮಾಡಿದ್ರು ಅನ್ನೋ ಮೆಸೇಜ್ ಅಲ್ಲೂ ಹೋಗೋದು ಬೇಕಾಗಿಲ್ಲ, ಇಲ್ಲೂ ಹೋಗೋದು ಬೇಕಾಗಿಲ್ಲ. ರಾಹುಲ್ ಗಾಂಧಿಯವರ ಬಳಿ ಸಿದ್ದರಾಮಯ್ಯನವರು ಒಬ್ಬರೇ ಹೋಗಿಲ್ಲ. ಸಿದ್ದರಾಮಯ್ಯನವ್ರ ಜೊತೆ doctor G Parameshwar, Satish Jarkiholi, B K Hariprasad, K J George, Zameer Ahmed Khan, ನಾನು ನಿಮಗೆ ಲಿಸ್ಟ್ ಹೇಳ್ತಾ ಇದ್ದೀನಿ, ಎಲ್ಲ ಘಟಾನುಘಟಿ ನಾಯಕರನ್ನೇ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಜೊತೆಗೆ ಸಲೀಂ ಅಹಮದ್ದು, ನಜೀರ್ ಅಹಮದ್ದು, ಡಾಕ್ಟರ್ ಯತೀಂದ್ರ, ಪೊನ್ನಣ್ಣ ಇವರೆಲ್ಲ ಇದ್ದರು ಬಿಡಿ, ಭಾಳ ಜನ ಇದ್ದರು ಈ ರೀತಿ. ಡಾಕ್ಟರ್ ಎಂ ಸಿ ಸುಧಾಕರ್, ಹೀಗೆ ಭಾಳ ಜನ ಇದ್ದರು. ಹೀಗೊಂದು ದೊಡ್ಡ ದಂಡನ್ನೇ ಕರ್ಕೊಂಡು ಹೋಗಿ ಎಲ್ಲ ಸಮುದಾಯವನ್ನು ಪ್ರತಿನಿಧಿಸುವ ನಾಯಕರನ್ನೂ ಒಳಗೊಂಡು ಹೋಗಿ ದೂರನ್ನ ಕೊಟ್ಟರು. ಅವ್ರು ಹೇಳಿದ ಒಂದೇ ಪಾಯಿಂಟ್, ನೀವು ರಾಜಣ್ಣಗೆ ಶಿಕ್ಷೆ ಕೊಟ್ಟಿದ್ದೀರಿ, ನೀವು ಹೇಳಿದ ಹಾಗೆ ವಜಾ ಮಾಡಿದ್ದೀನಿ, ಅದೇ ನ್ಯಾಯವನ್ನು ಡಿ ಕೆ ಶಿವಕುಮಾರ್ ಅವರಿಗೂ ಪ್ರಯೋಗಿಸಿ. ಇಲ್ವಾ ಕ್ಷಮೆ ಕೊಡ್ತೀರಾ ಡಿ ಕೆ ಶಿವಕುಮಾರ್ಗೆ, ರಾಜಣ್ಣಗೂ ಕ್ಷಮೆ ಕೊಡಿ. See, formula is so simple. ಅವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯ ಆಗ್ಬಾರ್ದಷ್ಟೇ.
ನೀವು ಅವ್ರನ್ನ ವಜಾ ಮಾಡಿದ್ದೀರಿ, ಇವ್ರನ್ನೂ ವಜಾ ಮಾಡಿ. ಇಲ್ಲ ಡಿ ಸಿ ಎಂ ಆಗಿ ಅದು ತಪ್ಪಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನಮಸ್ತೆ ಸದಾವತ್ಸಲ ಹೇಳಿ ತಪ್ಪು ಅಂತ ಬಿ ಕೆ ಹರಿಪ್ರಸಾದ್ ವ್ಯಾಖ್ಯಾನ ಮಾಡಿದ್ರಲ್ಲ, ಹಾಗೇ ಪರಿಗಣಿಸಿ ಆದರೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದಾದರೂ ತೆಗೀರಿ. ಆಯ್ತು, ನಾವು ವಜಾ ಮಾಡಿ ಅಂತ ಹೇಳಲ್ಲ, ಆಯ್ತು ಅವ್ರನ್ನ ಗೌರವಯುತವಾಗಿ ರಾಜೀನಾಮೆ ತಗೊಂಡು ಕಳಿಸಿ. ಈ ರೀತಿ ಭಾಳ ಸ್ಮೂತಾಗಿ ಕನ್ವೆ ಮಾಡಿದ್ದಾರೆ. ವೇಣುಗೋಪಾಲ್ ಜೊತೆ ಅಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಆಗಲೇಬೇಕು, ನೀವು ತೀರ್ಮಾನ ಮಾಡಿ, ಬಿಹಾರದ ಚುನಾವಣೆಯಲ್ಲಿದ್ದೀರಿ, ನಾವು ಒತ್ತಡ ಹೇರ್ತಾ ಇಲ್ಲ, ಆದರೆ ಇದನ್ನು ಮಾಡದೆ ಹೋದರೆ ರಾಂಗ್ ಮೆಸೇಜ್ ಹೋಗುತ್ತೆ. ದೆಹಲಿಯಲ್ಲಿ ದೊಡ್ಡ ಹೋರಾಟಕ್ಕೆ ಸಜ್ಜಾಗಿದ್ದಾರೆ ನೋಡಿ, ಅದು ಕೂಡ ಬಹಳ ಇಂಪಾರ್ಟೆಂಟ್, ಬಹಳ ದೊಡ್ಡ ಹೋರಾಟ ದೆಹಲಿಯಲ್ಲಿ ನಡೀಲಿಕ್ಕೆ, ಅದು ಕೂಡ ಅರೆಬೆತ್ತಲೆ ಹೋರಾಟ. ಐವತ್ತು ಸಾವಿರ ಜನ ಸಿದ್ಧರಾಗಿದ್ದಾರೆ. ಆ ಡೀಟೇಲ್ಸ್ ಹೇಳ್ತೀನಿ ನಾನು ನಿಮಗೆ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವ್ರ ಜೊತೆ ಮಾತನಾಡಿದ್ರಂತೆ ರಾಹುಲ್ ಗಾಂಧಿಯವ್ರ ರಿಯಾಕ್ಷನ್ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್, ಅದನ್ನು ಹೇಳ್ಬಿಟ್ಟು ಅಲ್ಲಿಗೆ ಬರ್ತೀನಿ ನಾನು. ರಾಹುಲ್ ಗಾಂಧಿಯವರು ಎಲ್ಲವನ್ನೂ ಸಮಾಧಾನವಾಗಿ ಕೇಳಿಸ್ಕೊಂಡಿದ್ದಾರೆ. ಇಲ್ಲ, ನೀವು ಹೇಳ್ತಿರೋದು ಸರಿ ಇದೆ ಅಂತ ಹೇಳಿದ್ದಾರೆ ಅವರು, ತಪ್ಪು ಅಂತ ಹೇಳಿಲ್ಲ. ಯಾಕಂದರೆ ಕಾಂಗ್ರೆಸ್ನಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಇದೆ, ಇವೆಲ್ಲವನ್ನು ಕೂಡ ನಾವು ಕೇಳಿಸ್ಕೊಳ್ತೇವೆ, ಒಳಗೊಳ್ತೇವೆ, ತೀರ್ಮಾನ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಲ್ಲ ಅಂತೆಲ್ಲ ಹೇಳಿಲ್ಲ. ನಾವೀಗ ಬಿಹಾರದ ಚುನಾವಣೆಯ ಒತ್ತಡದಲ್ಲಿದ್ದೇವೆ, ಬಿಹಾರದ ಚುನಾವಣೆ ಆಗುವವರೆಗೂ ಕಾಲಾವಕಾಶವನ್ನು ತೆಗೆದುಕೊಂಡು ನಾವು ತೀರ್ಮಾನವನ್ನು ಮಾಡ್ತೇವೆ ಅನ್ನೋದನ್ನು ಅವರು ಹೇಳಿದ್ದಾರೆ. ವೇಣುಗೋಪಾಲ್ ಅವರು ಕೂಡ ಸ್ಪಂದಿಸಿದ್ದಾರೆ, ಇಲ್ಲ ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಅವ್ರು ಹೇಳಿದ್ದಾರೆ. ಕಳಿಸಿ ರಾಜಣ್ಣ ಅವ್ರನ್ನು ಕಳಿಸಿ ನೀವು ದೆಹಲಿಗೆ, ಮಾತನಾಡ್ತೀವಿ, ಯಾರೆಲ್ಲ ಹಿರಿಯರಿದ್ದೀರಿ ಎಲ್ಲ ಬನ್ನಿ, ಒಂದು ತೀರ್ಮಾನ ಮಾಡೋಣ ಅನ್ನೋ ಮಾತನ್ನು ವೇಣುಗೋಪಾಲ್ ಕೂಡ ಹೇಳಿದ್ದಾರೆ. ಅದೇ ಅವರಿಗೀಗ ಹೋಪ್. ಅವ್ರಿಗೆ ಹೋಪ್ ಏನಂದರೆ ಅದೇ, ಇನ್ಫ್ಯಾಕ್ಟ್ ಬಿಹಾರದಲ್ಲಿ ಜನಮತಾಧಿಕಾರ ಯಾತ್ರಾ ಅಂತ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ, ಅದಕ್ಕೆ ಅಂತೇಳಿ ಹೋಗಿ ಈ ವಿಚಾರವನ್ನು ಸುದೀರ್ಘವಾಗಿ ಮಾತನಾಡಿದ್ರು. ಈಗ ರಾಹುಲ್ ಗಾಂಧಿ ಒಂದು ಓಟ್ ಚೋರಿ ಆಗಿದೆ ಅಂತೆಲ್ಲ ಹೋರಾಟ ಮಾಡ್ತಾ ಇದ್ರಲ್ಲ, ಅದು ಮುಂದುವರಿತಾ ಇದೆ. ಅಲ್ಲಿ ಬೇರೆ ಚುನಾವಣೆ ಇರೋದ್ರಿಂದ ಕಂಪ್ಲೀಟ್ ಅಲ್ಲೇ ಅವರು ಜೆಂಡಾ ಹೂರಿದ್ದಾರೆ, ಅಲ್ಲೇ ಅವರು ಜೆಂಡಾ ಊರಿದ್ದಾರೆ, ಟೆಂಟ್ ಹಾಕೊಂಡು ಕೂತಿದ್ದಾರೆ. ಅದರ ನಡುವೆ ಈಗ ಟೈಮ್ ಸಿಕ್ತಲ್ಲ ಅಂತೇಳಿ ಎಲ್ಲವನ್ನು ಕೂಡ ಕನ್ವೆ ಮಾಡಿದ್ದಾರೆ. ಒಂದು ರಾಜಣ್ಣ ಅವರಿಗೂ ಕ್ಷಮೆ ಅನ್ನೋದಾದರೆ ಅವರು ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಆಗಬೇಕು, ಡಿ ಕೆ ಶಿವಕುಮಾರ್ ಕಂಟಿನ್ಯೂ ಆಗ್ತಾರೆ ಅನ್ನೋದಾದರೆ ಅವರಿಗೂ ಕ್ಷಮೆ ಅನ್ನೋದಾದರೆ ಇವರಿಗೂ ಕ್ಷಮೆ ಆಗಲಿ, ಇವರು ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಆಗಲಿ. ಇಲ್ವಾ ಬೇಡ, ರಾಜಣ್ಣ ಅವ್ರನ್ನ ಹೊರಗಾಕಿದಿರಿ, ಡಿ ಕೆ ಶಿವಕುಮಾರ್ ಅವ್ರನ್ನು ಕೂಡ ಕನಿಷ್ಠ ಪಕ್ಷ ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಿ. ಇದು ಹೈಕಮಾಂಡ್ನ ಕಮಿಟ್ಮೆಂಟ್. ಈ ಸರ್ಕಾರ ಬರುವ ಸಂದರ್ಭದಲ್ಲಿ ಕೆ ಸಿ ವೇಣುಗೋಪಾಲ್ ಅವರೇ, ಎ ಐ ಸಿ ಸಿಯ ಪ್ರಧಾನ ಕಾರ್ಯದರ್ಶಿ ಸಂಘಟನೆ, ಅವರೇ ಪ್ರೆಸ್ ಮೀಟಲ್ಲಿ ಅನೌನ್ಸ್ ಮಾಡಿದ್ದು. ಅದಂತೂ ಮಾಡಿಲ್ಲ. ಈಗ ಈ ಹಿನ್ನೆಲೆಯಲ್ಲಾದರೂ ಆ ತೀರ್ಮಾನವನ್ನು ಮಾಡಿ ಒತ್ತಡವನ್ನು ಹೇರಿದ್ದಾರೆ. ಹೈಕಮಾಂಡ್ಗೆ ಈಗ ಒಂದು ರೀತಿ ಇಕ್ಕಟ್ಟಿನ ಪರಿಸ್ಥಿತಿ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಏಕಾಏಕಿ ಹಂಗೆ ಇಳಿಸ್ಲಿಕ್ಕೆ ಹೋದರೆ ಏನಾಗುತ್ತೋ ಏನೋ ಅನ್ನುವಂಥ ಭಯ ಸಹಜವಾಗಿದೆ, ಅದು ಆಬ್ವಿಯಸ್. ಅದು ಡಿ ಕೆ ಶಿವಕುಮಾರ್ ಏನಾದ್ರು ತಿರುಗಿ ಬಿದ್ದರೆ ಏನು ಮಾಡೋದು ಅನ್ನುವಂಥ ಆಲೋಚನೆ ಕೂಡ ಅವರಿಗಿದೆ. ಈಗ ಪ್ರಸ್ತಾವ ಮುಂದಿಟ್ಟಿದ್ದಾರೆ, ಪರಿಶೀಲಿಸ್ತೀವಿ ಅಂತ ಈ ಕಡೆಯಿಂದ ಹೈಕಮಾಂಡ್ ಕಡೆಯಿಂದ ತಿಳಿಸಿದ್ದಾರೆ. ಇದರ ನಡುವೆ ನಾನು ಹೇಳಿದೆ ಒಂದು ದೊಡ್ಡ ಹೋರಾಟಕ್ಕೆ ಸಿದ್ಧತೆ ನಡೆದಿದೆ ಅಂತ. ಯಾವ ಹೋರಾಟ?
ನೋಡಿ, ದೆಹಲಿಯ ಜಂತರ್ ಮಂತರ್ನಲ್ಲಿ ಸುಮಾರು ಐವತ್ತು ಸಾವಿರ ಮಂದಿ ಅರೆಬೆತ್ತಲೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಡೇಟ್ ಕೂಡ ಆಲ್ಮೋಸ್ಟ್ ಫಿಕ್ಸ್ ಆಗಿದೆ, ಸೆಪ್ಟೆಂಬರ್ ಆರು ಏಳನೇ ತಾರೀಕು ಆಗುತ್ತೆ. ಅದೇ ಟೈಮಲ್ಲಿ ರಾಜಣ್ಣ ನೇತೃತ್ವದಲ್ಲಿ ಸಚಿವರ ದಂಡು, ಸಚಿವರು, ಶಾಸಕರು, ವಾಲ್ಮೀಕಿ ಸಮುದಾಯದ ಪ್ರಮುಖರು ಹಾಗೂ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಇವರೆಲ್ಲ ಹೋಗಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡೋದು. ಅವರು ಭೇಟಿ ಮಾಡುವ ಸಂದರ್ಭದಲ್ಲೇ ಅವರ ಬೆಂಬಲಿಗರು ಮಧುಗಿರಿ, ತುಮಕೂರು ಜಿಲ್ಲೆ ಅಲ್ಲಿಂದ ಅವರ ಕಾರ್ಯಕರ್ತರೆಲ್ಲ ಹೋಗಿ ಜಂತರ್ ಮಂತರ್ನಲ್ಲಿ ಅರೆಬೆತ್ತಲೆ ಹೋರಾಟವನ್ನು ಮಾಡೋದು. ರಾಜಣ್ಣ ಅವರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಬೇಕು, ನ್ಯಾಯ ಒಂದೇ ಇರಬೇಕು ಅನ್ನುವಂಥ ಒತ್ತಡವನ್ನು ಹೇರಲಿಕ್ಕೆ ಈಗ ಸಜ್ಜಾಗಿದ್ದಾರೆ. ಇದು ಹಿಂದುಳಿದ ವರ್ಗಗಳ ಒಕ್ಕೂಟ ಅಂತೇನಿದೆ ಅದರ ನೇತೃತ್ವದಲ್ಲಿ ಈ ಹೋರಾಟವನ್ನು ಸಂಘಟನೆ ಮಾಡಲಿಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ಬಹುತೇಕ ಸೆಪ್ಟೆಂಬರ್ ಆರು ಏಳನೇ ತಾರೀಕು ಹೋರಾಟ ನಡೆದರೆ ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ, ಕೆ ಸಿ ವೇಣುಗೋಪಾಲ್ ಅವ್ರನ್ನ, ಸುರ್ಜೇವಾಲ್ ಅವ್ರನ್ನೆಲ್ಲ ಭೇಟಿಯಾಗಿ ಈ ಒಂದು ಮನವಿಯನ್ನು ಕೊಡ್ಲಿಕ್ಕೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ವಾಸ್ತವವನ್ನು ಮನವರಿಕೆ ಮಾಡುವಂಥ ಒಂದು ಪ್ರಯತ್ನವನ್ನು ಈ ಮೂಲಕ ಮಾಡ್ತಾ ಇದ್ದಾರೆ ಅನ್ನೋದು. ಅಂದರೆ ತಮ್ಮ ದಾಳವನ್ನು ಉರುಳಿಸಲಿಕ್ಕೆ ಈಗ ರಾಜಣ್ಣ ರೆಡಿಯಾಗಿದ್ದಾರೆ. ಅದಕ್ಕೆ ಸರಿಯಾಗಿ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ನ ಆನೆ ಬಲ ಕೂಡ ಅವರ ಬೆನ್ನಿಗೆ ಸಿಕ್ಕಿದೆ. ಈಗ ಹೈಕಮಾಂಡ್ಗೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ, ಏನು ಮಾಡ್ಬೋದು ಹಾಗಾದರೆ ಹೈಕಮಾಂಡ್? ಹೈಕಮಾಂಡ್ ಸದ್ಯಕ್ಕೆ ಏನು ಮಾಡುತ್ತೆ? ತಕ್ಷಣಕ್ಕೆ ಈಗಾಗಲೇ ಅವ್ರು ಹೇಳಿದ್ದಾರೆ ಬಿಹಾರ್ ಎಲೆಕ್ಷನ್ ಮುಗಿಲಿ ಅಂತ. ಬಿಹಾರ್ ಎಲೆಕ್ಷನ್ ಮುಗಿದ ಮೇಲೆ ಸನ್ನಿವೇಶವನ್ನು ನೋಡ್ಕೋತಾರೆ. ಬಹುತೇಕ ಅವರು ಏಕಾಏಕಿ ತೀರ್ಮಾನ ಕೈ ಹಾಕ್ತಾರೋ ಇಲ್ವೋ we don't know. ಆದರೆ ಬಿಹಾರ್ ಚುನಾವಣೆ ಆದ ನಂತರವೇ ತೀರ್ಮಾನ ಅಂತ ಮಾಡೋದು ಅವರು. ಯಾವ ತೀರ್ಮಾನ ಆಗ್ಬೋದು ನಿಮ್ಮ ಪ್ರಕಾರ? ಏನು ತೀರ್ಮಾನ ಆಗ್ಬೋದು? ರಾಜಣ್ಣ ಅವರು ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡ್ಕೋಬೋದು. ಯಾಕಂದರೆ ಸಿದ್ದರಾಮಯ್ಯನವರು ನಿನ್ನೆ ರಾಹುಲ್ ಗಾಂಧಿ ಅವ್ರ ಹತ್ರ ಅದು ಪ್ರಸ್ತಾವ ಮಾಡಿದ್ದಾರೆ, ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಹಾಗೊಂದು ವೇಳೆ ಆಗಿ ಆಗ ರಾಜಣ್ಣ ವಾಪಸ್ ಸಂಪುಟಕ್ಕೆ ಬರ್ಬೋದು, ಅಥವಾ ಇಲ್ಲ ಡಿ ಕೆ ಶಿವಕುಮಾರ್ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂಥ ಪ್ರಕ್ರಿಯೆ ಆಗ್ಬೋದಾ? ಯಾವುದು ಸರಿಯಾದ ತೀರ್ಮಾನ ಅನಿಸುತ್ತೆ, ಯಾವುದು ನ್ಯಾಯ ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.